ನಮಸ್ಕಾರ ಅಣ್ಣ ಎಲ್ಲಾರ್ಗು. ಇವತ್ತು ಶನಿವಾರ.
ಆಯ್ತು, ಆಮೇಲೆ?
ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಡೋಣ.
Reach your destination.
ಗುರು, ದೇವಸ್ಥಾನ ಮುಗೀತು. ಒಂದು ಟೀಗಿ ಕುಡಿದ್ಬಿಟ್ಟು ಡ್ಯೂಟಿ ಸ್ಟಾರ್ಟ್ ಮಾಡ್ಬಿಡವ.
ಏನಿದ್ರು ಥಿಂಕ್ ಬೇಕ್, ತಿನ್ಬೇಕು.
ನಮ್ಮ ಆಂಜನೇಯನ ದೇವಸ್ಥಾನ ತಿಪ್ಸಂದ್ರ. ನೋಡಿ, ಮಗುನ ಇಲ್ಲಿ ಕಟ್ಬಿಟ್ಟು ಕೆಲಸ ಮಾಡ್ತಾವ್ರೆ ಇವರು.
ಮಂಡ್ಯ ಬ್ರೋ.
ನೀವೆಲ್ಲ ನೋಡ್ತೀರಾ ನನ್ನ ವಿಡಿಯೋನ?
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದು. ಅಣ್ಣ, ಟೀ ಎರಡು ಕೊಡೋಣ, ಒಂದಲ್ಲ. ಇವಾಗ ಇವ್ರನ್ನ ಕರ್ಕೊಂಡೋಗಿ ಮನೇಲಿ ಬಿಟ್ಬಿಟ್ಟು ಕೊಡಗೇಳಿ ಬಾಡಿಗೆ ಕ್ಯಾಚ್ ಮಾಡಿದ್ದೀನಿ, Up and down.
Congratulation brother, congratulation.
Bye Ajay, bye Anji. ಅಲ್ಲ ಗುರು, ಈ ಬಡ್ಡಿದು ಕೊಡಗೇಳಿ ಅಂದ್ಬಿಟ್ಟು ಇಸ್ಕಾನ್ ಟೆಂಪಲ್ ಹತ್ರ ಇರೋ ನಾರಾಯಣಿ ನೇತ್ರಾಲಯ ಕರ್ಕೊ ಬಂದ್ಬಿಡೋದ. ನೋಡ್ಗುರು, ಇಸ್ಕಾನ್ ಟೆಂಪಲ್ ಸಾಕಾಗೈತಲ್ಲ. ಅವಾಗೆಲ್ಲ ಯಶವಂತಪುರ ಸರೌಂಡಿಂಗ್ ಅಲ್ಲಿ ಯಾವ್ದಾನ ಒಂದ್ ದೊಡ್ಡ ಬಿಲ್ಡಿಂಗ್ ಮೇಲೆ ಎಕ್ಬಿಟ್ಟು ನಿಂತ್ಕೊಂಡ್ರೆ ಟೆಂಪಲ್ ಕಾಣಿಸ್ತಾ ಇತ್ತು. ಈ ನಡುವೆ ಸುತ್ತಮುತ್ತ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳು ಎದ್ಬಿಟ್ಟಿರೋದ್ರಿಂದ ಬಿಲ್ಡಿಂಗ್ ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಕಾಣಿಸ್ತಾ ಇಲ್ಲ. ಇದು ಗುರು ನಮ್ಮ ಯಶವಂತಪುರ ಮಹಾಲಕ್ಷ್ಮಿ ಲೇಔಟ್ ಹತ್ರ ಇರೋ ಮೈಸೂರು ಸ್ಯಾಂಡಲ್ ಮಾರಾಟ ಮಳಿಗೆ. ಇಡೀ ಬೆಂಗಳೂರಿಗೆ ಇದೇ ಹೆಡ್ ಬ್ರಾಂಚ್ ಮೈಸೂರು ಸ್ಯಾಂಡಲ್ ಬ್ರ್ಯಾಂಡ್ಗೆ. ಫ್ಯಾಕ್ಟ್ರಿ ಕೂಡ ಇಲ್ಲೇ ಇರೋದು. ಊಟ ಮಾಡ್ಬೇಕು, ಗಾಡಿ ಪಾರ್ಕಿಂಗ್ ಮಾಡೋಣ ಅಂದ್ರೆ ಒಂದು ಸಿಂಗಲ್ ಪೀಸ್ ಜಾಗ ಕೂಡ ಬಿಟ್ಟಿಲ್ಲ ನೋಡ್ರಿ. ಎಲ್ಲೂ ನಿಂತ್ಕೊಳಕ್ ಜಾಗನೇ ಇಲ್ಲ. ಇಲ್ಲೇ ಹಾಕ್ಬಿಟ್ಟು ಹೊಂಟೋಗದೆ ಅಷ್ಟೇ, ಇನ್ನೇನ್ ಮಾಡೋದು ಅಲ್ವಾ? ನೋಡ್ರೆ, ಊಟ ಸೂಪರ್. ಮೈಸೂರು ಸ್ಯಾಂಡಲ್ ಹತ್ರನೇ ಗೌಡ್ರ ಮನೆ ಊಟ ಅಂತ ಒಂದು ಹೋಟ್ಲ್ ಇದೆ. ಸರಿ ಟೇಸ್ಟ್ ಮಾಡಿ, ಸಾಕತ್ತಾಗಿದೆ. ನಾವು ಆಟೋದವ್ರಂದ್ರೆ ಏನ್ ಪಿಚ್ಕಾರ ನನ್ ಮಕ್ಳು ಅನ್ಕೊಂಡಿದೀರಾ? ಇವಾಗ ನಾವು ಎಲ್ಲಾರು ಐಫೋನ್ ಇಸ್ಕೊತಾ ಇದೀವಪ್ಪ, ಐಫೋನ್ ಬೆಂಕಿ.
ನಮಗೆ ಸ್ವಾಭಿಮಾನ ಇದೆ.
ವಿಡಿಯೋ ನೋಡ್ತೀರಾ? Thanks. ನಮ್ ಬೇಕರಿ ಚೇಟ ಅನ್ನೋ ನಾನು ವಿಡಿಯೋ ನೋಡ್ತಾರಂತೆ ಗುರು. ಅಲ್ಲ ಹೌದು, ಕ್ಯಾಬಲ್ಲಿ ಹೆಂಗಿದಾವ ಡ್ಯೂಟಿ? ಟಿಟಿ ತಗೊಂಬಿಡ್ರಿ. ಇವರು ನಮ್ DS bro, ಗೊತ್ತಲ್ಲ? ಹ್ಯಾಕರ್. ಈ ಸರಿ ಎಷ್ಟು ಜನಕ್ಕೆ ರಾಯಲ್ ಪಾಸ್ ಗಿವ್ ಅವೇ? ಎಲ್ಲಾರು DS gaming YT YouTube channel ನ ಸಬ್ಸ್ಕ್ರೈಬ್ ಮಾಡಿ. Bye bro. ಏನ್ ಮಾಡ್ತಾನೆ ಗೊತ್ತಾ? ಇವ್ರು ಹುಡುಗಿನ ಕುಂದ್ರಸ್ಕೊಂಡು ಹೋಯ್ತಾನೆ. ಮನೆಯವ್ರು ಯಾರನ್ನೋ ನೋಡ್ಬಿಟ್ಟು ಯಾವ್ದಾದ್ರು ಹುಡುಗಿ ಅಂದ್ರೆ ಇಲ್ಲ ರ್ಯಾಪಿಡೋ ಓಡಿಸ್ತಾ ಇದೀನಿ ಅಂತ.
ಮಾನ ಮರ್ಯಾದೆ ತೆಗ್ದ್ಬಿಟ್ಟೆ ನಡಿ.
ಯಾರಿದು? ಕಮೆಂಟ್ ಮಾಡಿ ಗೊತ್ತಿರೋರು. ಇವತ್ತಿನ ಈ ಸುಖ ಜೀವನ ನೀನು ಕೊಟ್ಟ ಭಿಕ್ಷೆ ಅಪ್ಪ. ಅಣ್ಣ ಬೆಂಕಿ ಅಣ್ಣ, ನೀವು ಸೂಪರ್.
ದರ್ಶನ್ ಅಂತ ಅಣ್ಣ. ಮಂಡ್ಯ ಯಶವಂತಪುರ ಇರೋದು.
ಎಷ್ಟು ವರ್ಷ ಆಯ್ತು ಆಟೋ ಫೀಲ್ಡ್ ಬಂದು?
ಬಾರಲ್ಲಿ ಸಪ್ಲೈಯರ್ ಕೆಲಸ ಮಾಡ್ಬೇಕಾದ್ರೆ ವಸೀಮಣ್ಣನ ಗಾಡಿ, ಅವ್ರ ಗಾಡಿ ನೋಡಿದ್ದು. ಅವಾಗ ಲೈಕ್ ಆಗಿದ್ ನನ್ಗೆ ಅವ್ರದ್ದು.
ವಸೀಮ್ ಅಣ್ಣಗೆ ಡೆಡ್ಲಿ ಫ್ಯಾನು, ಸೂಪರ್.
ಚಿಕ್ಕ ಹುಡುಗನಿಂದ ಅವ್ರ ಕಂಡ್ರೆ ಒಂಥರ ಸಖತ್ ಫ್ಯಾನ್ ಅಣ್ಣ ನಾನು ಅವ್ರಿಗೆ.
ನಾನು ಅಷ್ಟೇ, ನೀವು ಅಷ್ಟೇ ಅಲ್ಲ, ನಾನು ಕೂಡ ಅಷ್ಟೇ. ಓಕೆ.
ಹಂಗೆ ನಿಮ್ ವಿಡಿಯೋ ನೋಡ್ತಾ ಇರ್ತೀನಿ ತುಂಬಾ.
Thank you. ನಮ್ಮನ್ನ ತಾರೀಫ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ವಸೀಮಣ್ಣನ ತಾರೀಫ್ ರಾತ್ರಿ ತುಂಬಾ ಲೇಟ್ ಆಗಿತ್ತು.
ಅಣ್ಣ, ಹಂಗಲ್ಲ, ಎಲ್ಲಾನು.
ಕೊನೆಯದಾಗಿ ಅಣ್ಣ ಅವ್ರನ್ನ ಮಾತಾಡಿಸಿ ತುಂಬಾ ಖುಷಿ ಆಯ್ತು. ಅಲ್ಲಿಂದ ಮನೆಗೆ ಹೋದೋ. ಸಿಕ್ಕಾಣ ತಿರ್ಗಾ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.
ಅಷ್ಟೇ.